ವಿವಾಹಿತ ಮಹಿಳೆಯನ್ನು ಮದುವೆಯಾಗಿದ್ದಕ್ಕೆ ದಂಪತಿ ಸೇರಿ ತಂದೆ ತಾಯಿಗೂ ಬಹಿಷ್ಕಾರ. ಕೊಪ್ಪಳ ತಾಲೂಕಿನ ವಿವಾಹಿತ ಮಹಿಳೆಯನ್ನು ಪ್ರೀತಿಸಿ ಮದುವೆಯಾಗಿದ್ದಕ್ಕೆ 8 ವರ್ಷಗಳಿಂದ ಇಡೀ ಕುಟುಂಬವನ್ನು ಅವರದ್ದೇ ಸಮಾಜದವರು ಬಹಿಷ್ಕರಿಸಿದ್ದಾರೆನ್ನಲಾದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಹನುಮಂತಪ್ಪ ಮತ್ತು ಮಂಜುಳಾ ಹುಳ್ಳಿ ಎಂಬವರು 8 ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದರು. ಇದನ್ನು ಖಂಡಿಸಿ, ಇವರ ಜೊತೆಗೆ ಇಡೀ ಕುಟುಂಬವನ್ನು ಬಹಿಷ್ಕರಿಸಲಾಗಿತ್ತು ಎಂದು ತಿಳಿದು ಬಂದಿದೆ. ಘಟನೆಯ ಹಿನ್ನೆಲೆ, ಹನುಮಂತಪ್ಪ ಮತ್ತು ಮಂಜುಳಾ ಹುಳ್ಳಿ ಎಂಬವರು ಪರಸ್ಪರ ಪ್ರೀತಿಸುತ್ತಿದ್ದರು. ಯುವತಿಯ ಮನೆಯವರು ಇವರಿಬ್ಬರ ಮದುವೆಗೆ ಒಪ್ಪಿರಲಿಲ್ಲ. ನಂತರ ಯುವತಿಯನ್ನು ಬೇರೊಬ್ಬರಿಗೆ ನೀಡಿ ಮದುವೆ ಮಾಡಲಾಯಿತು. ಆದರೆ ಮದುವೆಯಾಗಿ ಕೆಲದಿನಗಳ ನಂತರ ಯುವತಿಯು ತನ್ನ ಪತಿಯನ್ನು ತೊರೆದು ಹನುಮಂತಪ್ಪರನ್ನು ವಿವಾಹವಾಗಿದ್ದರು. ಈ ಕಾರಣದಿಂದ ಈ ಕುಟುಂಬವನ್ನು ಪರ್ವತ ಮಲ್ಲಯ್ಯ ಎಂಬ ಸಮಾಜ 8 ವರ್ಷದ ಹಿಂದೆ ಬಹಿಷ್ಕಾರ ಮಾಡಲಾಗಿತ್ತು ಎಂದು ಆರೋಪಿಸಲಾಗಿದೆ. ಊರಿನಿಂದ ಊರಿಗೆ ಅಲೆಯುತ್ತಿದ್ದ ಈ ಕುಟುಂಬ ಸದ್ಯ ಕೊಪ್ಪಳ ತಾಲೂಕಿನ ಚಿಲಕಮುಕ್ಕಿ ಗ್ರಾಮದಲ್ಲಿ ವಾಸ ಮಾಡುತ್ತಿದ್ದಾರೆ ಎನ್ನಲಾಗಿದೆ.
ಹೋರಾಟ.
ನಿಮ್ಮ ಹೆಸರು?
ಎಲ್ಲ ನಮ್ಮ ದೈವದ ಮಂದಿ ಎಲ್ಲ ಕಲಿತು ಪಂಚಾಯತ್ ಮಾಡಿ, ನಾನೂ ಇದ್ದೆ. ಶಂಕರಪ್ಪನ ನಮ್ಮ ಹೆಸರು. ಎಲ್ಲ ಏನು ತೊಂದರೆ ಇಲ್ಲ. ಶಿವಾಜಿಯಪ್ಪನ ಮನೆಗೆ ಹೋಗಿ ಊಟ ಮಾಡಿ ಬಂದರೆ ಏನು ತೊಂದರೆ ಇಲ್ಲ, ನಾಯಿ ಇಲ್ಲ, ನಿಗತಿಲ್ಲ, ಇಲ್ಲಿಗೆ ಮುಗೀತು. ಎಲ್ಲಾರು ಯಾರು ಊಟ ಮಾಡ್ಬೋದು, ಯಾರಿಗೆ ಅದಕ್ಕೆ ಅಡ್ಡು ಪಡ್ಸಂತಿಲ್ಲ ಅಂದವರು. ನಾನು ಶಿವಾಜಿಯಪ್ಪನ ಮನ್ಯಾಗ ಒಂದು ದರ್ಗದ ಉರ್ಸುತ್ರಿ, ಆ ಉರ್ಸಿಗೆ ಬಂದು ಊಟ ಮಾಡಿದವ್ರನ್ನ ನನ್ನ ಸತ್ಯ ಬಹಿಷ್ಕಾರ ಇಟ್ರು. ಏನ್ರಿ?
ಯಾವ ಕಾರಣಕ್ಕೆ ಬಹಿಷ್ಕಾರ ಮಾಡಿದ್ರಿ ಇವ್ರನ್ನ? ಯಾವ ಕಾರಣಕ್ಕೆ ಬಹಿಷ್ಕಾರ ಮಾಡಿದ್ರಿ ಇವ್ರನ್ನ?
ಅಂದ್ರೆ ಅವರು ಮಗಳು, ಇದು ಮಗ, ಮಗಳು, ಇದು ಸೊಸಿ ಮಗ, ಅವರು ಒಂದು ಆತ ಕರ್ಕೊಂಬಂದಿದ್ದನ್ರಿ. ಒಂದು ತಪ್ಪು ಮಾಡಿದಕ್ಕೆ ಅದ್ರ ಸಂಬಂಧ ನ್ಯಾಯ ಮಾಡೋಣಂದು ಮಸ್ತ್ ಹೇಳಿದ್ರು. ನಾಯಕನೂ ಬರಲಿಲ್ಲ, ತೀರ್ಮಾನಕ್ಕೂ ಬರಲಿಲ್ಲ, ಎಲ್ಲ ಮಿಕ್ಕಿತು. ಹೋತು ಪೊಲೀಸ್ ಠಾಣನೂ ಆತು. ಅಲ್ಲಿ ಹೋಗಿ ಬಹಿಷ್ಕಾರ ಇಟ್ಟರೆ ಬಹಿಷ್ಕಾರ ಇಟ್ಟಿಲ್ಲ ಅಂತ ನಾವೇ ಹೇಳಿದ್ವಿ. ಅವಾಗ ಹೇಳಿ ಇಲ್ಲಿಗೆ ಬಂದಿಂದ ಯಾರು ಹೋಗಕ್ಕೆ ಆಗಲಿಲ್ಲ, ಅವ್ರ ಮನೆಗೆ ಯಾರೂ ಹೋಗಂತಿಲ್ಲ ಅಂತ ಹೇಳಿದ್ರು. ಏನ್ರಿ, ಇಲ್ಲಿಗೆ ಬಂದು ಎಲ್ಲ ಸಮಾಜದವ್ರು ಕಲ್ತು ಇಲ್ಲಿಗೆ ಮುಗಿತಪ್ಪ, ನ್ಯಾಯ ಬೇಡ, ನಿಗಿತಿ ಬೇಡ, ಏನೂ ಬೇಡ, ಇಲ್ಲಿಗೆ ಯಾರು ದಂಡ ಬೇಡ, ದೋಷ ಬೇಡ, ಇಲ್ಲಿಗೆ ಯಾರು ಊಟ ಮಾಡ್ರಿ ಅಂದವರು ನಾವು ಬಂದು ಉರ್ಸಿಗೆ ನಾವು ಊಟ ಮಾಡಿದ್ರೆ ನಮಗೆ ಸತ ಬಹಿಷ್ಕಾರ ಇಟ್ಟಾರ.
ಒಟ್ಟ ಎಷ್ಟು ಕುಟುಂಬಕ್ಕೆ ಇಟ್ಟಾರೆ?
ನಮಗೆ ಒಂದು 10 ಮನೆ ರೀ, 10 ಮನೆ.
16
16 ಮಂದಿ ಅದಾರ, 16 ಮನೆಯವ್ರ ಅಂತ ನೋಡ್ರಿ. ನಾವು 10 ಮನೆ ಅಂತ ಮಾಡಿದ್ದ, 16 ಮನೆಯವ್ರು.
ಇಬ್ರು ಕೂಡ್ಯಾರ ಅದ್ರಾಗ.
ಹಾಂ, 16 ಮನೆಯವ್ರನ್ನ ಬಹಿಷ್ಕಾರ ಇಟ್ಟಾರ.
ಎಷ್ಟು ವರ್ಷ?
14.
ಎಷ್ಟು ವರ್ಷ ಆತು?
ಹಾಂ.
ಎಷ್ಟು ವರ್ಷ ಆತು?
ಈಗ ನಾವು ಬಹಿಷ್ಕಾರ ಇಟ್ಟು, ಬಹಿಷ್ಕಾರ ಅಂದು ನಮ್ಮನ್ನ ಒಂದು 20 ದಿವಸ ಆತದ ನಮ್ಮನ್ನ.
ನಿಮ್ಮನ್ನು ಬಹಿಷ್ಕಾರ ಆಯ್ತು?
ಹಾಂ, ನಮ್ಗೆ.
ಇವ್ರನ್ನ?
ಅವ್ರಿಗೆ ಎಷ್ಟು ವರ್ಷ ಆತ?
ಇಲ್ಲ, 8 ವರ್ಷ, 8 ವರ್ಷ.
8 ವರ್ಷ.
ಅವ್ರಿಗೆ 8 ವರ್ಷ ಆತಂತ.
ನಮಸ್ಕಾರ ರೀ. ನಮ್ಮ ತಂಗಿ ರೀ, ಹೆಣ್ಮಕ್ಳು ಮೈದ್ನ ರೀ. ನಮ್ಮ ಮಗಳ ಮದುವೆ ಐತ್ರಿ. ಈಗ ನಮ್ಮ ಹೆಣ್ಮಕ್ಳು ಕೂಡ ನಮ್ಮ ತವ್ರ ಮನೆ ನನ್ನ ಮಕ್ಳು ಕೂಡ ಬರ್ಗೊಡ್ಸೋಲ್ರಿ. ಈಗ ಅವ್ರು ಬಂದ್ರು ಕೂಡ ಅವ್ರನ್ನ ಬೇರೆ ಬೇಸ್ಕಾರ ಇಡಕ್ ಕುಂತಾರ್ರಿ ದೈದವರು. ಈಗ ಈಗ ಮಗಳ ಲಗ್ನ ಮಾಡ್ಬೇಕಂದ್ರೆ ನಾ ಸ್ವಂತ ಒಬ್ಬೇಕೆ ಮಾಡ್ಬೇಕ್ರಿ. ಈಗ ನಮ್ಮ ತಂಗಿ ಬರಂಗಿಲ್ಲ, ನಮ್ಮ ತಂಗಿ ಮಕ್ಳು ಬರಂಗಿಲ್ಲ, ನಮ್ಮ ಮೈದ್ನು ಬರಂಗಿಲ್ಲ, ನಮ್ಮ ಮೈದ್ನು ಮಕ್ಕಳು ಇಲ್ಲ, ನನಗೆ ಬಂದು ಇಲ್ಲ, ಬಳಗ ಇಲ್ಲ, ಯಾರು ಇಲ್ಲ ನೋಡ್ರಿ. ಈಗ ಅವ್ರ ತಲೆ ನಾವು ಮೊನ್ನೆ ಉರ್ಸಿಂದ ನಾವು ಊಟ ಮಾಡಿದ್ಕೆ ನಮ್ಮನ್ನ ಕೂಡ ಬೇಸ್ಕಾರ ಇಟ್ಟಾರ್ರಿ. ನಮ್ಮನ್ನ ಬೇಸ್ಕಾರ ಇಟ್ಟಾರ. ಅವ್ರ ಮನ್ಯಾಗ ಊಟ ಮಾಡಿದ್ರಿ ನೀವು ಕೂಡ ಬೇಸ್ಕಾರ. ನಿಮ್ಮ ಮಗಳ ಲಗ್ನಕ್ಕೆ ನಾವು ಯಾರು ಬರಲ್ಲ, ನಿಮ್ಮ ಮಗಳ ಲಗ್ನಕ್ಕೂ ಯಾರು ಬರಲ್ಲ, ನಿಮ್ಮ ಮನೆ ಹೆಣ್ಮಕ್ಳನ್ನ ಯಾರನ್ನು ಕಳ್ಸಂಗಿಲ್ಲ. ನಮ್ಮ ಅಳಿಂದ್ರು ಬಂದ್ರ, ನಮ್ಮ ಮನೆ ಹೆಣ್ಮಕ್ಳು ಬಂದ್ರು ಅವ್ರನ್ನು ಬೇಸ್ಕಾರ ಇಡ್ತಾರೆ ಅಲ್ಲಿ ಹುಬ್ಬಳ್ಯಾಗ. ಹುಬ್ಬಳ್ಯಾಗ ಇಬ್ರು ಹೆಣ್ಮಕ್ಳು ಕೊಟ್ಟೇನ್ರಿ, ಅವ್ರನ್ನೂ ಇಟ್ಟಾರ್ರಿ ಬೇಸ್ಗಾರು.
ಅವ್ರನ್ನ ಇಟ್ಟಾರ.
ಅವ್ರ ಮನೆಗೆ ಹೋದ್ರಲ್ಲ, ಅವ್ರ ಊರ್ಸಿ ನಿಮ್ಮ ಕಾಕರ ಊರ್ಸಿನಾಗ ಉಂಡು ಬಂದಿರಿ, ನೀವು ಕೂಡ ಬೇಸ್ಗಾರು. ಹಂಗಾಗಿ ಊರ್ ಹೊರಗೆ ಇಡ್ತೀವಿ ನಿಮ್ಮನ್ನ ಕರ್ಕೊಳಂಗಿಲ್ಲ ಅಂತಾರೆ ನೋಡ್ರಿ. ನಮಸ್ಕಾರ ರೀ.